ರಾಹುಲ್ ಗಾಂಧಿ 101 ನಿಮಿಷ ಮಾತಾಡಿದ್ರು. 101 ನಿಮಿಷ. ನೀವು ಎತ್ತಿದ ವಿಷಯಗಳ ಪಟ್ಟಿ ಮಾಡ್ತಾ ಹೋದ್ರೆ 15 ವಿಷಯಗಳನ್ನ ರೇಸ್ ಮಾಡೋದು. ಧಾರ್ಮಿಕ ಹಿಂಸೆಯಿಂದ ಹಿಡಿದು ನೀಟ್ ಸ್ಕ್ಯಾಮ್ನ ತನಕ, ನೀಟ್ ಮತ್ತು NETಯಲ್ಲಿ ನಡೆದ ಅಕ್ರಮಗಳು, ಯಾರ್ಯಾರ ಪಾಲುದಾರಿಕೆ ಇತ್ತು, ಯಾರ್ಯಾರು ಎಷ್ಟೆಷ್ಟು ದುಡ್ಡು ತಿಂದ್ರು, ಅವ್ರಿಗೆ ಏನು ಶಿಕ್ಷೆ ಕೊಡ್ತೀರಿ? ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಭಾಷಣ ಮಾಡಿಕೊಂಡು 40 ಲಕ್ಷ ಕೊಟ್ಟವರಿಗೆ ಕ್ವಶನ್ ಪೇಪರ್ನ ಹಿಂದಿನ ರಾತ್ರಿ ಕೊಟ್ಟರೆ ಯಾರೀ ಡಾಕ್ಟರ್ ಆಗಕ್ಕಾಗತ್ತೆ? ಯಾರು ಡಾಕ್ಟರ್ ಆಗಕ್ಕಾಗತ್ತೆ? 67 ಜನ ಏನೋ ಔಟ್ ಆಫ್ ಔಟ್ ಅಂತ ಈ ಸಲ ಎಕ್ಸಾಮ್ನಲ್ಲಿ. ಇದು ವಿಪಕ್ಷದ ಜವಾಬ್ದಾರಿ. ಶಭಾಷ್ ರಾಹುಲ್ ಗಾಂಧಿಯವರೇ, ಶಭಾಷ್ ರಾಹುಲ್ ಗಾಂಧಿಯವರೇ, ಬಿಡಬೇಡಿ ಸರ್ಕಾರವನ್ನು, ಉತ್ತರ ತಗೊಳ್ಳಿ ಈ ವಿಷಯದಲ್ಲಿ. ಈ ವಿಷಯ ಇತ್ತಲ್ಲ, this is to be raised. ಈ ವಿಷಯ ಎತ್ತಬೇಕು ಮತ್ತು ಸರ್ಕಾರ ಉತ್ತರ ಕೊಡಬೇಕು ಇದಕ್ಕೆ. ವಿಪಕ್ಷಗಳ ಒಂದಾಗಿ ನಿಂತು ಉತ್ತರ ಕೊಡೋ ತನಕ ಮೋದಿನ ಬಿಡಬಾರ್ದು, ಉತ್ತರ ಕೊಡೋ ತನಕ ಬಿಜೆಪಿನ ಬಿಡಬಾರ್ದು, ಉತ್ತರ ಕೊಡೋ ತನಕ NDAನ್ ಬಿಡಬಾರ್ದು. NEET scam once for all, ಹಿಂದೆ ಎಷ್ಟಾಗಿದೆಯೋ, ಎಷ್ಟೆಷ್ಟಾಗಿದೆಯೋ, ಏನೇನಾಗಿದೆಯೋ ಆಗೋಗಿದೆ. ಒನ್ಸ್ ಫಾರ್ ಆಲ್ ಈ ಸಮಸ್ಯೆ ನಿಲ್ಲಬೇಕು. ಬಡವರ ಮಕ್ಕಳು ಮೆರಿಟ್ ಮೇಲೆ ಮಾತ್ರ ಸೀಟ್ ತಗೊಳ್ಳೋ ಹಂಗಾಗಬೇಕು.